ನಮ್ಮ ಜಿಲ್ಲೆಯ ತಬಲಾ ಅಧ್ಯಾಯದಲ್ಲಿ ಪ್ರಸ್ತುತಿ ವೇದಿಕೆಗಳಲ್ಲಿ ಹೊಸತೊಂದು ಭರವಸೆ, ಚೈತನ್ಯ ತಂದ ಹೆಮ್ಮೆಯ ಕಲಾವಿದ ಪ್ರೊಫೆಸರ್ ಗೋಪಾಲಕೃಷ್ಣ ಹೆಗಡೆ. ಕಲಾ ಪ್ರಕಾರದಲ್ಲಿ ಒಂದು ಬಗೆಯ ಹೊಸತನವಿರಬೇಕೆಂದರೆ ಕ್ರಿಯಾಶೀಲತೆ ಅಷ್ಟೇ ಮುಖ್ಯ. ಅಂತೆಯೇ ಗೋಪಾಲಕೃಷ್ಣ ಹೆಗಡೆಯವರ ತಬಲಾ ವಾದನ ಜನಪ್ರಿಯತೆಗೆ ಸಾಕ್ಷಿಯಾಗಿದ್ದೇ ಕ್ರಿಯಾಶೀಲತೆಯಿಂದ. 15 ಡಿಸೆಂಬರ್ 1964ರಲ್ಲಿ ಹೊನ್ನಾವರದ ಕಲ್ಬಾಗ್ ಗೋವಿಂದ ಹೆಗಡೆ ದಂಪತಿಗಳ ಸಮೃದ್ಧ ಸಂಗೀತ ಕುಟುಂಬದಲ್ಲಿ ಜನಿಸಿದರು. ತಂದೆ, ಅಣ್ಣ, ಅಕ್ಕಂದಿರು ಎಲ್ಲರೂ ಸಂಗೀತ ಕಲಿಕೆಯಲ್ಲಿ ತಲ್ಲೀನನಾಗಿದ್ದ ಸಮಯದಲ್ಲಿ ಗೋಪಾಲಕೃಷ್ಣ ಹೆಗಡೆಯವರು ತಬಲಾ ವಾದನಕ್ಕೆ ಮನಸೋತರು. ಪ್ರಥಮ ತಬಲಾ ಕಲಿಕೆಯ ಮಾರ್ಗದರ್ಶನವನ್ನು ಪಂಡಿತ್ ಎಸ್.ಎಂ. ಭಟ್ ಕಟ್ಟಿಗೆ ಮತ್ತು ಅಣ್ಣ ಪಂಡಿತ್ ಪರಮೇಶ್ವರ ಹೆಗಡೆಯವರಿಂದ ಪಡೆದರು. ಅವರ ತಂದೆ ಹೇಳುವಂತೆ ಅಣ್ಣ ಅಕ್ಕಂದಿರು ಹಾಡಲು ಪ್ರಾರಂಭಿಸುವಾಗ ಪುಟ್ಟ ಗೋಪು ಅದರ ಮೇಲೆ ಕೂತು ತಬಲಾ ನುಡಿಸಲು ಶುರು ಮಾಡುತ್ತಿದ್ದ ಎನ್ನುತ್ತಿದ್ದರು. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿಯೇ ಪೂರೈಸಿ ಕಾಲೇಜು ಶಿಕ್ಷಣಕ್ಕೆ ಧಾರವಾಡಕ್ಕೆ ತೆರಳಿದಾಗ ಪಂಡಿತ್ ಶೇಷಗಿರಿ ಹಾನಗಲ್ ಅವರ ಶಿಷ್ಯತ್ವ ಪ್ರಾಪ್ತವಾಯಿತು. ಸುಮಾರು 15 ವರ್ಷಗಳ ನಿರಂತರ ಕಲಿಕೆ ಲಭ್ಯವಾಯಿತು. ಕಾಲೇಜು ದಿನಗಳಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಸಂಗೀತ ಸ್ಪರ್ಧೆಯಲ್ಲಿ ವಿಜೇತರಾದರು. ಕರ್ನಾಟಕ ಸರ್ಕಾರದ ಸಂಗೀತ ನೃತ್ಯ ಅಕಾಡೆಮಿಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿದ್ಯಾರ್ಥಿ ವೇತನ ಪಡೆದರು. ಕರ್ನಾಟಕ ಸರ್ಕಾರ ವಿದ್ವತ್, ಕರ್ನಾಟಕ ವಿಶ್ವವಿದ್ಯಾಲಯದ ಸಂಗೀತ ರತ್ನ ಪದವಿಗಳನ್ನು ಪಡೆದರು. ಅದೇ ಹಾದಿಯಲ್ಲಿ ಮುಂದೆ ಆಕಾಶವಾಣಿಯ ಬಿ ಹೈಗ್ರೇಡ್ ಕಲಾವಿದರಾಗಿ ಅನುಮೋದನೆಗೊಂಡರು. ಶ್ರೀಮತಿ ಭಾರತಿ ಜೀವನದಲ್ಲಿ ಜತೆಯಾದರು. ಸಿತಾರ್ ವಾದನ ಕಲಾವಿದೆ. ಹೀಗೆ ಸಂಸಾರ, ಸಂಗೀತ ಎರಡೂ ಅನ್ಯೋನ್ಯ. ಮುಂದಿನ ದಿನಗಳಲ್ಲಿ ಸಂಗೀತ ಕಾಶಿ ಧಾರವಾಡದಲ್ಲಿ ಪಂಡಿತ್ ಬಸವರಾಜ ರಾಜಗುರು, ಗಂಗೂಬಾಯಿ ಹಾನಗಲ್ ಮುಂತಾದ ಹಿರಿಯ ಸಂಗೀತಕಾರರಿಗೆ ತಬಲಾ ನುಡಿಸುವ ಸುವರ್ಣಗಳಿಗೆ ಬಂತು. ನಿರಂತರ ಹಿರಿಯರೊಡನೆ ಅಭ್ಯಾಸ ದೊರೆಯಿತು. ಪ್ರತಿಭೆಗೆ ತಕ್ಕ ವೇದಿಕೆಗಳು ದೊರೆಯುತ್ತಲೇ ಸಾಗಿದವು. ಜಿಲ್ಲೆಯ ಸಂಗೀತ ಸುಗ್ಗಿಯ ಕಾಲವೆಂದು ತಮ್ಮ ತಲೆಮಾರಿನ ಯುವಕರು ಕರೆಯುವ ಕಾಲವೆಂದರೆ 90ರ ದಶಕ. ಪಂಡಿತ್ ಗಣಪತಿ ಭಟ್, ಪಂಡಿತ್ ಪರಮೇಶ್ವರ ಹೆಗಡೆ, ಪಂಡಿತ್ ಶ್ರೀಪಾದ ಹೆಗಡೆ, ಪಂಡಿತ್ ಶಾಂತಾರಾಮ್ ಹೆಗಡೆ ಹೀಗೆ ಜಿಲ್ಲೆಯ ಉತ್ಕೃಷ್ಟ ಗಾಯನ ಪ್ರತಿಭೆಗಳಿಗೆ ಗೋಪಾಲಕೃಷ್ಣ ಹೆಗಡೆಯವರ ತಬಲಾ ಸಾಥ್ ಕೇಳುವುದು ಎಲ್ಲರಿಗೂ ಸಂಭ್ರಮವಾಗಿತ್ತು. ಗೋಪಾಲಕೃಷ್ಣ ಹೆಗಡೆಯವರು ನುಡಿಸುವ ತಬಲಾ ಶೈಲಿ ಬಹಳ ಅಚ್ಚುಮೆಚ್ಚು. ಶ್ರೋತೃಗಳಿಗೂ ಅಷ್ಟೇ ಪ್ರೀತಿ. ಕಾರಣ, ಶಾಸ್ತ್ರೀಯ ಸಂಗೀತ ಮತ್ತು ಸುಗಮ ಸಂಗೀತಕ್ಕೆ ಅವರು ತೆರೆದುಕೊಳ್ಳುವ ಕಲಾತ್ಮಕ ರೀತಿ ಮತ್ತು ಗಾಯಕರನ್ನು ಅರಿತು ನುಡಿಸುವ ಕ್ರಿಯಾತ್ಮಕ ಗುಣ ಬಹಳ ವಿಶಿಷ್ಟವಾಗಿದೆ. ಪರಮೇಶ್ವರ ಹೆಗಡೆಯವರಿಗೆ ಬಿಗಿಯಾಗಿ ಹಿತಮಿತವಾಗಿ ನುಡಿಸುವ ರೀತಿ, ಪಂಡಿತ್ ಗಣಪತಿ ಭಟ್ ಅವರ ಕಂಡೇನ ಗೋವಿಂದನ ಭಜನೆಗೆ ತನ್ಮಯತೆಯಿಂದ ನುಡಿಸುವ ರೀತಿ, ಪಂಡಿತ್ ಶ್ರೀಪಾದ ಹೆಗಡೆಯವರ ಭಾವಗೀತೆ ಕೊಡುವುದೇನು ಕೊಂಬುದೇನು ನುಡಿಸುವ ವಿಶಿಷ್ಟ ಭಾವಪೂರ್ಣ ತಬಲಾ ವಾದನ ಎಲ್ಲವೂ ಗೋಪಾಲಕೃಷ್ಣ ಹೆಗಡೆಯವರ ತಬಲಾ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದ್ದವು. ಆಗೆಲ್ಲ ವಾಟ್ಸಾಪ್, ಫೇಸ್ಬುಕ್ ಯಾವ ಭರಾಟೆಯೂ ಆಮಂತ್ರಣ ಇಲ್ಲದ ಸರಳ ಕಾಲ. ಶ್ರೋತೃಗಳು ನಿಸ್ಸಂಶಯವಾಗಿ ತಬಲಾದಲ್ಲಿ ಗೋಪಾಲಕೃಷ್ಣ ಹೆಗಡೆ ಎಂದು ಧಾವಿಸುವ ಮತ್ತು ಹೋಗಲೇಬೇಕಾದ ಕಾರ್ಯಕ್ರಮ ಎನ್ನುವಷ್ಟರ ಮಟ್ಟಿಗೆ ಮನೆ ಮಾತಾಗಿತ್ತು. ಗಣಪತಿ ಭಟ್ಟರ ಧ್ವನಿ ಸುರುಳಿಗಳು, ದರ್ಬಾರ್ ಕಾನಡ, ಬಾಗೇಶ್ರೀ ಬಹಾರ್, ಮೇಘಮಲ್ಲಾರ್ ಮುಂತಾದ ರಾಗಗಳಿಗೆ ಗೋಪಾಲಕೃಷ್ಣ ಹೆಗಡೆಯವರ ಹದವಾದ ತಬಲಾ ಸಾಥಿ ಶ್ರೋತೃಗಳು ಮನಪೂರ್ತಿಯಾಗಿ ಕೇಳಿ ಆನಂದಿಸುತ್ತಿರುವ ಕಾಲವಾಗಿತ್ತು.
ಗೋಪಾಲಕೃಷ್ಣ ಹೆಗಡೆಯವರು ಹೊನ್ನಾವರದ ಎಸ್ಡಿಎಂ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನೇಮಕಗೊಂಡು ವಿದ್ಯಾರ್ಥಿಗಳನ್ನು ಬಹಳ ಅಕ್ಕರೆಯಿಂದ ಪರಂಪರೆ ಮತ್ತು ಹೊಸತನದ ಕ್ರಿಯಾತ್ಮಕ ಅಧ್ಯಾಪನದಿಂದ ಪ್ರೇರೇಪಿಸಿ ಮುನ್ನಡೆಸಿದರು. ಹಿರಿಯ ತಲೆಮಾರಿನ ಪಂಡಿತ್ ಬಸವರಾಜ ರಾಜಗುರು, ಗಂಗೂಬಾಯಿ ಹಾನಗಲ್, ಪಂಡಿತ್ ಷಡಾಕ್ಷರಿ ಮತ್ತಿಗಟ್ಟಿ, ಪಂಡಿತ್ ಯಶವಂತ್ ಬುವಾ ಜೋಶಿ, ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಭಟ್, ಪಂಡಿತ್ ಇಂದೂಧರ್ ನಿರೋಡಿ, ವಿದ್ವಾನ್ ಲಲಿತ್ ಜೆ ರಾವ್, ಪಂಡಿತ್ ವಸಂತ್ ಕನಕಾಪುರ್, ನಂತರ ತಲೆಮಾರಿನ ಪಂಡಿತ್ ಗಣಪತಿ ಭಟ್, ಪಂಡಿತ್ ವಿನಾಯಕ್ ತೊರವಿ, ಪಂಡಿತ್ ಪರಮೇಶ್ವರ ಹೆಗಡೆ, ಪಂಡಿತ್ ಸೋಮನಾಥ್ ಮರಡೂರ್, ಪಂಡಿತ್ ಶ್ರೀಪಾದ್ ಹೆಗಡೆ, ಪಂಡಿತ್ ಕೈವಲ್ಯ ಕುಮಾರ್ ಗುರವ್, ಪಂಡಿತ್ ಭಜನ್ ಸಪೋರಿ, ವಿದ್ವಾನ್ ಶುಭದ್ ಪರಾಡ್ಕರ್, ಪ್ರವೀಣ್ ಗೋಳ್ಕಿಂಡಿ, ವಿದ್ವಾನ್ ಅಲ್ಕದಿಯೋ ಮಾರುಲ್ಕರ್, ಪಂಡಿತ್ ಡಿ ಕುಮಾರದಾಸ್, ಪಂಡಿತ್ ವಿಶ್ವಮೋಹನ್ ಭಟ್ ಹೀಗೆ ಅನೇಕ ಮಹನೀಯರುಗಳಿಗೆ ತಬಲಾ ಸಾಥ್ ನೀಡಿದ್ದಾರೆ. ಪ್ರಖ್ಯಾತ ಕಾರ್ಯಕ್ರಮಗಳಾದ ಆಕಾಶವಾಣಿ ರಾಷ್ಟ್ರೀಯ ಸಂಗೀತ ಸಮ್ಮೇಳನ, ಸವಾಯಿ ಗಂಧರ್ವ ಪುಣೆ, ಧಾರವಾಡದ ರೆಹಮತ್ ಖಾನ್ ಪುಣ್ಯತಿಥಿ, ತಾನ್ಸೇನ್ ಸಮಾರೋಹ, ಸ್ವಾತಿ ಸಂಗೀತೋತ್ಸವ ತ್ರಿವೇಂದ್ರಂ, ಪಂಡಿತ್ ಕುಮಾರ್ ಗಂಧರ್ವ ಸಂಗೀತ ಸಮ್ಮೇಳನ ದೇವದಾಸ್, ಪಂಡಿತ್ ಕುಮಾರ್ ಗಂಧರ್ವ ಸಂಗೀತ ಸಮ್ಮೇಳನ ದೇವಾಸ್, ಸಪ್ತಕ ಅಹಮದಾಬಾದ್, ಮೈಸೂರು ದಸರಾ, ಕರಾವಳಿ ಉತ್ಸವ, ಹಂಪಿ ಉತ್ಸವ ಹೀಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ತಮ್ಮ ಒಟ್ಟಾರೆ ಅನುಭವವನ್ನು ಅಧ್ಯಾಪನದಲ್ಲಿ ತೊಡಗಿಸಿಕೊಂಡು ಅನೇಕ ಶಿಷ್ಯರನ್ನು ಗುರುಕುಲ ಪದ್ಧತಿಯಲ್ಲಿ ತಮ್ಮ ಮನೆಯಲ್ಲಿಯೇ ತಯಾರು ಮಾಡಿ ಸಂಗೀತ ಜಗತ್ತಿಗೆ ನೀಡಿದ್ದಾರೆ. ಸಂಘಟಕರಾಗಿ ಜಿಲ್ಲೆಯ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಕರಿಕಾನ ಪರಮೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಕಳೆದ 26-27 ವರ್ಷಗಳ ಅಹೋರಾತ್ರಿ ಸಂಗೀತ ಸಮ್ಮೇಳನ ಕೆಲವೇ ಕೆಲವು ಅಹೋರಾತ್ರಿ ಕಾರ್ಯಕ್ರಮಗಳಲ್ಲಿ ಇದು ಅಪರೂಪವಾದದ್ದಾಗಿದೆ. ತಮ್ಮ ಕ್ರಿಯಾತ್ಮಕ ಚಿಂತನೆಗಳಿಂದ ಸಾಕ್ಷ್ಯಚಿತ್ರ, ಸಂಗೀತ ಸಂಯೋಜನೆ, ಪ್ರಾತ್ಯಕ್ಷಿಕೆ, ಯಕ್ಷಗಾನ ಮತ್ತು ಸಂಗೀತವನ್ನು ಮೇಳೈಸಿ ನಡೆಸಿದ ಲಯಲಾಸ್ಯ ಹೀಗೆ ಹತ್ತು ಹಲವು ಹಳೆಯ ತಲೆಮಾರಿನಿಂದ ಹೊಸ ಚಿಗುರಿನ ತಲೆಮಾರಿನವರೆಗೆ ಅನುಭವದ ಬುತ್ತಿಯನ್ನು ಹೊತ್ತ ಗೋಪಾಲಕೃಷ್ಣ ಹೆಗಡೆಯವರು ಇಂದು 60ರ ಹೊಸ್ತಿಲಲ್ಲಿ ಎಸ್ಡಿಎಂ ಸಂಗೀತ ಶಿಕ್ಷಕರಾಗಿದ್ದು ನಿವೃತ್ತಿ ಹೊಂದಿದ್ದಾರೆ. ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗ್ ಇವರಿಗೆ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಮಾಡಿದ ಅನುಪಮ ಸೇವೆಗೆ ಅರ್ಹವಾಗಿ ಹವ್ಯಕ ಸಾಧಕರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಜಿಲ್ಲೆಯ ತಬಲಾ ತಾರೆ ಗೋಪಾಲಕೃಷ್ಣ ಹೆಗಡೆಯವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಹರಸಿ ಬೆಳೆಸಲಿ ಎಂಬುದು ಸಿಂಚನ ವಾಹಿನಿಯ ಆಶಯವಾಗಿದೆ.